ನನಗೆ 2014 ಮಾರ್ಚ್ 13ನೇ ತಾರೀಕು ಇದೇ ದಿನ ನನಗೆ ಶುಭ ಸುದ್ದಿ ಸಿಕ್ಕಿತ್ತು. ನಿನ್ನನ್ನು ಮೈಸೂರು ಮತ್ತು ಕೊಡಗಿನಿಂದ BJPಯ ಅಭ್ಯರ್ಥಿಯಾಗಿ ಮಾಡ್ತಾಯಿದ್ದೀವಿ ಅಂತೇಳಿ ಘೋಷಣೆ ಮಾಡಿದರು. ಇವತ್ತು ನನಗೆ ವಿಶೇಷವಾದ ದಿನ. ಇದೇ ದಿನ 10 ವರ್ಷಗಳ ಹಿಂದೆ ನನ್ನ ಟಿಕೆಟು ಘೋಷಣೆ ಆಗಿತ್ತು. ಅದರ ನಂತರ 10 ವರ್ಷಗಳ ಕಾಲ ನನಗೆ ಮೈಸೂರು ಮತ್ತು ಕೊಡಗಿನಲ್ಲಿ ಜನರ ಪ್ರತಿನಿಧಿಯಾಗಿ, ಸಂಸದನಾಗಿ ಕೆಲಸ ಮಾಡುವಂಥ ಅವಕಾಶವನ್ನು ಪಕ್ಷ ಮಾಡಿಕೊಟ್ಟಿದೆ. ವಿಶೇಷವಾಗಿ ನರೇಂದ್ರ ಮೋದಿಜಿಯವರು ನಮ್ಮ ಹೆಮ್ಮೆಯ ಪ್ರಧಾನಿ. ಅವತ್ತು ಅವರೂ ಕೂಡ ಪ್ರಧಾನಿ ಅಭ್ಯರ್ಥಿಯಾಗಿದ್ದರು. ಅದೇ ಸಂದರ್ಭದಲ್ಲಿ ನನಗೂ ಅವಕಾಶವನ್ನು ಮಾಡಿಕೊಟ್ರು. ಮೋದಿಜಿಯವರು ಯಾವ ದಿನ ಪಾರ್ಲಿಮೆಂಟಿಗೆ ಕಾಲಿಟ್ಟರು ಅದೇ ದಿನ ನಾನೂ ಕೂಡ ಪಾರ್ಲಿಮೆಂಟಿಗೆ ಕಾಲಿಡುವಂಥ ಒಂದು ಅವಕಾಶವನ್ನು ನಮ್ಮ ಪ್ರಧಾನಿ ಮೋದಿಜಿಯವರು ಮಾಡಿಕೊಟ್ರು. 10 ವರ್ಷಗಳ ಕಾಲ ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಕೊಡಗು ಮತ್ತು ಮೈಸೂರಿನ ಜನರ ಪರವಾಗಿ ನಾನು ಧನ್ಯವಾದವನ್ನು ಅರ್ಪಿಸ್ತೀನಿ. ವೈಯಕ್ತಿಕವಾಗಿ ನನ್ನ ಪೊಲಿಟಿಕಲ್ ಎಕ್ಸಿಸ್ಟೆನ್ಸ್ ಅಂತ ಏನಿದೆ, ನನ್ನ ರಾಜಕೀಯ ಅಸ್ತಿತ್ವ, ಇದು ಮೋದಿಜಿಯ ಹೊರತಾಗಿ ಏನೂ ಇಲ್ಲ. ಮೋದಿಜಿಯವರು ನನಗೆ ಕೊಟ್ಟಿರುವಂಥ ರಾಜಕೀಯ ಅಸ್ತಿತ್ವ ಇದು. ನಾನು ಮೋದಿಜಿಯವರಿಗೆ ಆಭಾರಿಯಾಗಿದ್ದೀನಿ. ನನಗಿಷ್ಟು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನೀವು ಏನೇ ನಿರ್ಧಾರ ತೊಗೊಳ್ಳಿ, ಮೋದಿಜಿಯವರು ಟಿಕೆಟ್ ಕೊಟ್ಟರೂ ಕೆಲಸ ಮಾಡ್ತೀನಿ, ಕೊಡದೇ ಇದ್ರೂ ಕೂಡ ಕೆಲಸ ಮಾಡ್ತೀನಿ. ಕೊಡದೇ ಇದ್ರೂ ಪಕ್ಷದ ಕಾರ್ಯಕರ್ತನಾಗಿ ನಾನು ಕೊಡಗು ಮತ್ತು ಮೈಸೂರಿನ ಜನರ ಸೇವೆಯನ್ನು ಮಾಡ್ತೀನಿ, ಕೆಲಸವನ್ನು ಮಾಡ್ತೀನಿ. ಕೊಟ್ಟರೆ ಕೊಡಗು ಮೈಸೂರಿನ ಸಂಸದನಾಗಿ ಕೆಲಸವನ್ನು ಮಾಡ್ತೀನಿ. ನನಗಿದರಲ್ಲಿ ಏನೂ ಕೂಡ ಬೇಸರಿಸಿಕೊಳ್ಳುವಂಥ ಸಂಗತಿ ಇಲ್ಲ. ನಾನು ನಿಮ್ಮ ಥರನೇ ಪತ್ರಕರ್ತನಾಗಿದ್ದೆ, ನಿಮ್ಮ ಥರನೇ ನಾನು ಹೇಳಿಕೆಗಳ ಬಗ್ಗೆ ವರದಿಯನ್ನು ಮಾಡ್ತಿದ್ದೆ ಪ್ರಾರಂಭದಲ್ಲಿ. ಅದಾದ ನಂತರ ನಾನು ಬರಹಗಾರನಾದೆ, ಅಂಕಣವನ್ನು ಬರೀತಿದ್ದೆ, news ಎಡಿಟರಾಗಿ ಕೆಲಸವನ್ನು ಮಾಡಿದ್ದೆ. ಇಲ್ಲಾಂದರೆ ನಾನು ಕಚೇರಿ ಒಳಗಡೆನೇ ಇರ್ತಾಯಿದ್ದೆ. ಇವತ್ತು ಇಷ್ಟೆಲ್ಲ ನನಗೆ ಅನುಭವ ಸಿಕ್ಕಿದ್ದು, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶವಾಗಿದ್ದು ಅದು ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರಿಂದ. ಇನ್ನೂ ಮನುಷ್ಯನಿಗೆ ಆಸೆ ಇರ್ತದೆ ಸಾಯೋವರೆಗೂ ಪಾಲಿಟಿಕ್ಸ್ ಮಾಡಬೇಕು ಅಂತ. ಅಂಥ ಆಸೆ ನನಗೂ ಇಲ್ಲ. ಅವ್ರು ಎಷ್ಟು ಅವಕಾಶವನ್ನು ಕೊಟ್ಟಿದ್ದಾರೆ ಅಷ್ಟರಲ್ಲಿ ನನಗೆ ತೃಪ್ತಿ ಇದೆ. ಮುಂದಿನ ದಿನಗಳಲ್ಲಿ ಅದು ಏನು ಅವಕಾಶ ಮಾಡಿಕೊಟ್ರು ನನಗೆ ತೃಪ್ತಿ ಇದೆ. ಅವಕಾಶ ಮಾಡಿಕೊಡ್ಲಿಲ್ಲ ಅಂತಂದ್ರೂ ಕೂಡ ಬೇಸರ ಇಲ್ಲ.
ಇದು ಕೊನೆ ಚುನಾವಣೆ ಅಂತ ಹೇಳಿದ್ರಿ ಸರ್, ಕೊನೆ ಚುನಾವಣೆ ಅಂತ ಹೇಳಿದ್ರಿ ನೀವು.
ಮೋದಿ ಅವ್ರನ್ನ ಹೊಗಳ್ತಿರೋದೇ ನಿಮಗೆ ಮುಳುವಾಗ್ತಾ ಇದೆಯಾ ಅಂತ ಸರ್, ಮೋದಿ ಅವ್ರನ್ನ ಹೊಗಳ್ತಾ ಇರೋದೇ ನಿಮಗೆ ಮುಳುವಾಗ್ತಾ ಇದೆಯಾ ಅಂತ.
ಇಲ್ಲ, ಬೇರೆ ಏನು ಹೇಳ್ರಿ, ಮೋದಿ ಇಲ್ಲದೆ ಇದ್ರೆ ಪ್ರತಾಪ್ ಸಿಂಹ ಏನ್ರಿ ಝೀರೋ.
ಅಲ್ಲ, ಯಡಿಯೂರಪ್ಪನವ್ರನ್ನ ಬಿಟ್ರು ಅಂತ.
ಸುಮ್ಮನೆ ಹಂಗೆಲ್ಲ ಹೇಳ್ಬಿಡಿ. ಯಡಿಯೂರಪ್ಪ ಸಾಹೇಬ್ರು ನಮ್ಮ ಅನ್ಕ್ವಶನಬಲ್ ಲೀಡ್ರು. ನೋಡಿ, ಯಾವಾಗಲೂ ಉಂಟಲ್ಲ, ಎಷ್ಟೋ ಸರಿ ಏನೇನೋ ಬೇರೆ ಬೇರೆ ಥರ ವಿಶ್ಲೇಷಣೆಗಳು ನಡೀತವೆ. ಯಡಿಯೂರಪ್ಪ ಸಾಹೇಬರು ಪಕ್ಷವನ್ನು ಈ ಮಟ್ಟಕ್ಕೆ ಬೆಳೆಸಲಿಲ್ಲ, ಆಗ ಕಟ್ಟಲಿಲ್ಲ ಅಂತಂದಿದ್ರೆ ಇವತ್ತು BJP ಎಲ್ಲಿರ್ತಾಯಿತ್ತು? ಅವತ್ತು 1983ರಲ್ಲಿ ಎರಡೇ ಸೀಟ್ ಇದ್ದಿದ್ದು BJP. ಅದಾದ ನಂತರ ನಮ್ಮ ನಮ್ಮ ಮೋದಿ ಸಾರಿ ನಮ್ಮ ಯಡಿಯೂರಪ್ಪ ಸಾಹೇಬರು ತಾನೇ ಪಕ್ಷವನ್ನು ಕಟ್ಟಿದವರು. ಇದ್ದವರು ಒಬ್ಬರನ್ನು ಕೂಡ ಬಿಟ್ಟೋದ್ರು, ಒಬ್ಬರೇ ಏಕಾಂಗಿಯಾಗಿ ಪಕ್ಷವನ್ನು ಕಟ್ಟಿದರು. ಅವ್ರು ಕಟ್ಟಿದ ಪಕ್ಷದಲ್ಲೇ ನಾನಿವತ್ತು ಸಂಸದನಾಗಿರುವಂಥದ್ದು. ಮೋದಿಜಿ ಇವತ್ತು ಜಾಗತಿಕ ಮಟ್ಟದ ನಾಯಕನಾಗಿ ಹೊರಹೊಮ್ಮಿದ್ದಾರೆ. ಆದರೆ karnataka ದಲ್ಲಿ BJPನ ಕಟ್ಟಿ ಬೆಳೆಸಿದ್ದು ಅದು ನಮ್ಮ ಯಡಿಯೂರಪ್ಪ ಸಾಹೇಬರು. ಅವರು ಇಷ್ಟು ಮಟ್ಟ ದೊಡ್ಡ ಮಟ್ಟದಲ್ಲಿ ಕಟ್ಟಿ ಬೆಳೆಸಿದ್ರಿಂದಲೇ ನನ್ನಂಥವರಿಗೂ ಕೂಡ ಅವಕಾಶವಾಗಿದ್ದು. ಹಾಗಾಗಿ ಯಾರು ಇದರೊಳಗಡೆ ಅವ್ರದ್ದು ಇವ್ರದ್ದು ಅಂತ ಬೇಡ, ವ್ಯತ್ಯಾಸ ಅಂತೇನಿಲ್ಲ. karnataka ಕ್ಕೆ ಯಡಿಯೂರಪ್ಪ ಸಾಹೇಬರು ಒಂಥರ ಮೋದಿ ಇದ್ದಾಗೆ ದೇಶಕ್ಕೆ ಮತ್ತು ಜಗತ್ತಿಗೆ ಭಾರತದ ಅಗ್ರಗಣ್ಯ ನಾಯಕ ಅದು ಮೋದಿಜಿ.
ಸರ್, ಪಕ್ಷದಲ್ಲೇ ಪಿತೂರಿ ಆಗಿದೆ ಸರ್.
ಸರ್, ಹೈಕಮಾಂಡ್ ನಾಯಕರು ನಿಮ್ ಜೊತೆ ಏನಾದ್ರು ಮಾತಾಡಿದಾರಂತ ಸರ್?
ನಿಮ್ಮ ಪಕ್ಷದಲ್ಲೇ ಏನಾದ್ರು ಪಿತೂರಿ ಆಗಿದೆ ಸರ್ ನಿಮಗೆ?
ಹೈಕಮಾಂಡ್ ನಾಯಕರು ನಿಮ್ ಜೊತೆ ಮಾತಾಡಿದಾರಂತ?
ಮಾತಾಡ್ತಾನೆ ಇರ್ತಾರೆ, ವಿಚಾರಗಳು ಹೇಳ್ತಾರೆ, ಮಾರ್ಗದರ್ಶನವನ್ನು ಮಾಡ್ತಾರೆ.
ಅಲ್ಲ, ನಿಮ್ ಪರವಾಗಿ ಏನಾದ್ರು ಅಲ್ಲಿ ಮಾತಾಡಿದಾರ?
ಈಗ
ಅಲ್ಲ ಸರ್, ನಿಮ್ ಪರವಾಗಿ ಯಾರು ಕೂಡ ಬ್ಯಾಟಿಂಗ್ ಮಾಡ್ಲಿಕ್ಕೆ ಮುಂದಾಗ್ತಾ ಇಲ್ಲ ರಾಜ್ಯ ನಾಯಕರು ಅಂತ.
ಜೊತೆಲಿದ್ದವ್ರೆ ಸರ್.
ಆ ಥರ ಎಲ್ಲ ಅಂದ್ಕೊಳ್ಬೇಡಿ ನೀವು. ಎಷ್ಟೋ ಜನಕ್ಕೆ ಇವತ್ತು ಟಿಕೆಟ್ ತಪ್ಪಿದೆ, ಅವ್ರ ಪರವಾಗಿ ಯಾರೂ ಮಾತಾಡಿಲ್ಲ, ಅವ್ರಿಗೆ ಅವಕಾಶಗಳಾಗಿಲ್ಲ ಅಂತ ಅರ್ಥನ? ಹಾಗೆಲ್ಲ ನೀವು ಅಂದ್ಕೊಳ್ಳೋಕೆ ಹೋಗಲೇಬೇಡಿ. ಒಂದೊಂದು ಸರಿ ಬೇರೆ ಬೇರೆ ಅವಕಾಶಗಳು ಲಭ್ಯವಾಗ್ತಾ ಇರ್ತವೆ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ರಾಜಕೀಯ ಜೀವನ ಅನ್ನೋದು ಭಾಳ ದೊಡ್ಡದಿರ್ತದೆ. ಅದಕ್ಕೆ ಆ ಥರ ಯಾರೋ ಇವತ್ತು ನನಗೆಲ್ಲ ವಿರುದ್ಧ ನಿಂತ್ಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತ ಯಾಕೆ ಭಾವಿಸ್ಬೇಕು ನೀವು?
ತಪ್ಪಕ್ಕೆ ಏನ್ ಕಾರಣ ಅಂತ ಸರ್?
ಯಾಕಪ್ಪ ನೀನು ತಪ್ಪಿದೆ ಅಂತ ಯಾರು ಹೇಳಿದ್ದು ನಿಮಗೆ? ಒಳ್ಳೆ ಕತೆ ಆಯಿತು.
ನೀವೇ ಹೇಳ್ತಾ ಇರೋದು ತಪ್ಪಿದೆ.
ಇನ್ನೂ ಡಿಸೈಡ್ ಆಗಿಲ್ಲ.
ನಾನು ಹೇಳಲ್ವಲ್ಲ ನಿಮಗೆ, ನೀವು ಬರೀತಾ ಇರೋದು, ನೀವು ಹೇಳಿಕೆಯನ್ನು ಕೊಡ್ತಾ ಇರೋದು.
ಹೋಪಿದೆ ಸರ್ ಈ ಕ್ಷಣಕ್ಕೂ.
ನಾನು ಹೇಳ್ತಾ ಇದ್ದೀನಲ್ವ, ನಾನು ನಿಮ್ಗೆ ಹೇಳಿದ್ದೀನಿ. ಈಗ ಕೊಟ್ಟಿದ್ರ ಬಗ್ಗೆನೇ ತೃಪ್ತಿ ಇಲ್ದಲೆ ನನಗೆ ಇನ್ನೂ ಜಾಸ್ತಿ ಬೇಕು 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 ಆ ಥರ ಕೇಳುವಂಥ ಜಾಯಮಾನ ನಂದಲ್ಲ.
ಭಾವನಾತ್ಮಕ ಮಾತಾಡೋದು ಯಾಕೆ ಅಂತ.
ನಾನಿಲ್ಲಿ ಭಾವನಾತ್ಮಕ, ನಾನು ಮೊನ್ನೆನೂ ಕೂಡ ನೀವು ಅದಕ್ಕೆ ನೀವು ಪತ್ರಕರ್ತರಾಗಿ, ನೀವು ಪತ್ರಕರ್ತ ನಿಮ್ಮ ವೃತ್ತಿಲಿ ನಿಮಗಿಂತಲೂ ನಾನು ಪಾಪ್ಯುಲರು, ನಿಮಗಿಂತಲೂ ಭಾಳ ಎಫಿಷಿಯೆಂಟಾಗಿ ನಾನು ಪತ್ರಕರ್ತನಾಗಿ ಈ ಕ್ಷೇತ್ರಕ್ಕೆ ಬಂದಿರೋನು.
SP ನೀವು ವಿಡಿಯೋ ಬರ್ತೀರಿ.
ಅದಕ್ಕೆ ನೀವು ನಾನಾದ್ರ ಮ್ಯಾನಿಪುಲೇಟ್ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಹೋಗಿ ನೋಡಿ. ನಾನು ಎಲ್ಲರಿಗೂ ನನ್ನ ಪತ್ರಕರ್ತ ಜೀವನದಲ್ಲಿ ಸು ರಮಾಕಾಂತ್ ಅವರಿಂದ ವಿಶ್ವೇಶ್ವರ ಭಟ್ರವರೆಗೂ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾನೆ ಬಂದಿದ್ದೆ. ವಿಜಯ್ ಸಂಕೇಶ್ವರ್ ಸಾಹೇಬ್ರ ಬಗ್ಗೆ ನಾನು ಧನ್ಯವಾದವನ್ನು ಯಾವತ್ತೂ ಹೇಳೋಕ್ಕಾಗಿರಲಿಲ್ಲ. ಹಾಗೆ ಮಾತಾಡ್ತಾ ನಾನಿವತ್ತು ರಾಜಕಾರಣಿಯಾಗಿ ಇವತ್ತು ಬೆಳೆದು 2 ಸಾರಿ MP ಆಗಿ ಕೆಲಸವನ್ನು ಮಾಡುವಾಗ ನನಗವತ್ತು ಮೂಲದಲ್ಲಿ ವೇದಿಕೆಯನ್ನು ಕೊಟ್ಟಂಥವರು ಸಂಕೇಶ್ವರ್ ಸಾಹೇಬರು. ಅವರು ಮಾಲೀಕರಾಗಿ ನನ್ನ ಒಬ್ಬ ಅವರ ಕಚೇರಿಯಲ್ಲಿ ಕೆಲಸ ಮಾಡುವ, ಅವರ ಪತ್ರಿಕೆಯಲ್ಲಿ ಬರೆಯುವಂಥ ಒಬ್ಬ ಸಣ್ಣ ಅಂಕಣಕಾರನಿಗೆ ಕರೆ ಮಾಡಿಬಿಟ್ಟು ಅಷ್ಟು ದೊಡ್ಡ ಮಾಲೀಕರು ಭಾಳ ಚೆನ್ನಾಗಿ ಬರೆದಿದೆಯಾ ಅಂತ ಹೇಳಿದಾಗ ಅಷ್ಟು ನನ್ನ ಆತ್ಮಸ್ಥೈರ್ಯನ ಹೆಚ್ಚು ಮಾಡ್ತಿತ್ತು ಅಂತಂದಾಗ ಆ ಕ್ಷಣಕ್ಕೆ ಎರಡು ಭಾವುಕಾದೆ. ನಾನು ಟಿಕೆಟ್ ವಿಷಯದಲ್ಲಿ ಭಾವುಕಾಗಿದ್ದೇನೆ? ಇಲ್ಲ ನೋಡಿ, ಟಿಕೆಟ್ ಕೊಟ್ಟರು ಕೆಲಸ ಮಾಡ್ತೀನಿ, ಕೊಡದೇ ಇದ್ರೂ ಕೆಲಸ ಮಾಡ್ತೀನಿ. ನನಗೆ ಆ ಥರದ್ದೆಲ್ಲ ಇಲ್ಲ. ನಮಗೆ ನನ್ನ ಮೈಸೂರು ಕೊಡಗಿನ ಜನ ಸಾಕಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಇಷ್ಟು ಕಡೆ karnataka ದಲ್ಲಿ 28 ಜನ MPಗಳಲ್ಲಿ ಯಾವ MPಗೆ ನಮ್ಗೆ ಇದೇ ವ್ಯಕ್ತಿಗೆ ಟಿಕೆಟ್ ಕೊಡಿ ಅಂತ ಎಲ್ಲಿ ಹೋರಾಟ ನಡೀತಾ ಇದೆ? ಎಲ್ಲ ಟಿಕೆಟು ಪೆಂಡಿಂಗಲ್ಲೇ ಇದೆ, ಎಲ್ಲರೂ ಹೋರಾಟ ನಡೀತಿದೆಯಾ? Only Kodagu Mysuru MP.